ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿಯ ಶಾಂತಿನಗರದಲ್ಲಿ ಸಿಸಿ ರಸ್ತೆ ನಿರ್ಮಾಣ, ಸಚಿವರಿಗೆ ಕೃತಜ್ಞತೆ ಸಲ್ಲಿಸಿದ ಸ್ಥಳೀಯರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಇಪ್ಪತ್ತೆಂಟಕ್ಕೆ ಸೇರಿದ ಶಾಂತಿನಗರದ ಮಸೀದಿ ರಸ್ತೆಯಲ್ಲಿರುವ ಶ್ರೀ ಆದಿಪರಾಶಕ್ತಿ ದೇವಾಲಯದ ಬಳಿಯಿಂದ ರೈಲ್ವೆ ಟ್ರ್ಯಾಕ್ ವರೆಗೂ ಉತ್ತಮ ಗುಣಮಟ್ಟದ ಸಿಸಿ ರಸ್ತೆಯನ್ನು ನಿರ್ಮಿಸಲಾಗಿದೆ. ಇದರ ಜೊತೆಗೆ ಕುಡಿಯುವ ನೀರಿನ ಪೈಪ್ಲೈನ್, ಚರಂಡಿ ಹಾಗೂ ಒಳಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಈ ಭಾಗದಲ್ಲಿ ಹಲವು ವರ್ಷಗಳಿಂದ ಸೂಕ್ತ ರಸ್ತೆ, ಚರಂಡಿ, ನೀರಿನ ಸಂಪರ್ಕ ಹಾಗೂ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಇಲ್ಲಿನ ಜನರಿಗೆ ಬಹಳ ತೊಂದರೆಯಾಗುತ್ತಿತ್ತು. ಮಳೆಗಾಲದಲ್ಲಂತೂ ಇವರ ಕಷ್ಟ ಹೇಳತೀರದಂತಾಗಿತ್ತು. ಆದ್ರೆ ಈಗ ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆಯ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ ಸಿಸಿ ರಸ್ತೆ ಮತ್ತು ಇತರೆ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿರುವುದಕ್ಕಾಗಿ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಇಲ್ಲಿನ ನಿವಾಸಿಗಳು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಇದಕ್ಕೆ ಸಹಕರಿಸಿದ ಕಾಂಗ್ರೆಸ್ ಮುಖಂಡರಾದ ಇಂತಿಯಾಸ್ ಪಾಷಾರವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಈ ಏರಿಯಾ ಫಸ್ಟ್ ಮನೆ ಕಟ್ಕೊಂಡ್ ಬಂದಿದ್ದು ನಾವೇ. ಹದಿನೈದು ವರ್ಷದಿಂದ ಕಷ್ಟ ಬೀಳ್ತಾ ಇದ್ವಿ, ನೀರಿಗೆ ರೋಡ್ಗೆ ಸಮಸ್ಯೆ ಇತ್ತು. ಈಗ ನಮ್ಮ ಕಾಂಗ್ರೆಸ್ ಪಾರ್ಟಿ ಗೆದ್ದು ಎಮ್ ಎಲ್ ಎ ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟರ್ ಆದ ನಂತರ ನಮ್ಮ ಕೌನ್ಸಿಲರ್ ಅವ್ರಿಗೆ ಇಮ್ತಿಯಾಜ್ ಅಣ್ಣ ಅವ್ರ ಕಡೆಯಿಂದ ನಮಗೆ ಈಗ ರೋಡ್ ಸೌಲಭ್ಯ ಮತ್ತು ನೀರಿಗೆ ಪೈಪ್ ಲೈನು ಮತ್ತು ಚೇಂಬರ್ ಕನೆಕ್ಷನ್ ಎಲ್ಲ ಈಗ ಸಿಗ್ತಿದೆ. ಹದಿನೈದು ವರ್ಷದಿಂದ ಏನು ಕೇಳ್ಕೊಂಡು ಕೇಳ್ಕೊಂಡು ಹಂಗೆ ಇದ್ವಿ. ಈಗ ನಮಗೆ ಎಲ್ಲ ಸೌಲಭ್ಯಗಳು ಆಗ್ತಿದೆ. ಏಳು ಇಂಚು ರಸ್ತೆ ಎಲ್ಲ ಈಗ ತಕ್ಷಣ ಈಗ ಎಲ್ಲ ರೆಡಿ ಆಗ್ತದೆ. ಈ ಚರಂಡಿ ಏನು ಇರ್ಲಿಲ್ಲ, ನೀರೆಲ್ಲ ಮನೆಗಳ ಕಡೆ ಬಂದ್ಬಿಡ್ತಾ ಇತ್ತು. ಒಂಥರ ಜಂಗ್ಲಿ ಇಲಾಖೆ ಇದ್ದಂಗೆ ಇತ್ತು. ಈಗ ಈಗ ರೋಡ್ ಸೌಲಭ್ಯ ಎಲ್ಲ ಆಗಿ ಈಗ ಒಳ್ಳೆ ಈಗ ಒಂಥರ ಎಲ್ಲ ಎಲ್ಲರಿಗೂ ಅನುಕೂಲ ಇದೆ.
ಎಲ್ಲರಿಗೂ ಅನುಕೂಲ ಇದೆ.
ನೀರ್ ಸಮಸ್ಯೆಗಿಂತ ರೋಡ್ಗೆ ಎಲ್ಲ ಸೌಲಭ್ಯ ಈಗಾಗಿದೆ.
ನೀರಿನ ಸಮಸ್ಯೆ ಇದೆ, ಲೆಟ್ರಿನ್ ಸಮಸ್ಯೆ ಇದೆ, ನೀರು ಸಮಸ್ಯೆ ಇದೆ. ನಮ್ಮ ಮನೆಯಲ್ಲಿ ಮಳೆ ಬಿದ್ದರೆ ಹಾವುಗಳು ಬರ್ತಾ ಇದ್ವು. ಇವಾಗ ನೆಮ್ಮದಿಯಾಗಿ ಮಲ್ಕೊಂತ ಇದೀವಿ. ಹದಿನೈದು ವರ್ಷದಿಂದ ನಮ್ಗೆ ರೋಡ್ ಅನುಕೂಲ ಮಾಡಿಲ್ಲ. ನಾವು ಹೋಗಿ ಬೇರೆ ಊರ ಹತ್ರ ಕೇಳ್ಕೊಂಡು ಹದಿನೈದು ವರ್ಷದಿಂದ ಕೇಳ್ಕೊಂತ ಇದ್ವಿ. ನಮ್ಮ ಇಮ್ತಿಯಾಜ್ ಪಾಷಾ ಅವರು ದಯವಿಟ್ಟು ನಮ್ಮನ್ನ ಸುಧಾಕರ್ ರೆಡ್ಡಿ ಅವ್ರಿಗೆ ಹೇಳ್ಬಿಟ್ಟು ಈ ಕೆಲಸವನ್ನ ನಮ್ಮನ್ನ ಮಾಡಿಸ್ಕೊಟ್ಟು ದಯವಿಟ್ಟು ಅವ್ರಿಗೆ ನಾವು ಎಲ್ಲರ ಕಡೆಯಿಂದ ಧನ್ಯವಾದಗಳು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬಟ್ ಇನ್ನೊಂದು ಏನಪ್ಪಾ ಅಂದ್ರೆ, ಯಾರು ಕೇಳಿದ್ರು ನಮ್ಮ ಕತ್ಲಲ್ಲಿ ಇದ್ದುವ ಬೆಳಕು ಬಂತು, ನೀರು ಬಂತು, ಲೆಟ್ರಿನ್ ವ್ಯವಸ್ಥೆ ಬಂತು, ನಮ್ಗೆಲ್ಲದಕ್ಕೂ ಅನುಕೂಲ ಮಾಡಿಕೊಟ್ರು ಎಮ್ ಎಲ್ ಎ ಸುಧಾಕರ್ ಸಾಹೇಬ್ರವರು. ಅವರ ಕಡೆಯಿಂದ ನಮ್ಮ ಇಮ್ತಿಯಾಜ್ ಅವರು ನಮ್ಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ನಮಗೆ ಪ್ರತಿಯೊಂದು ಅನುಕೂಲ ಆಗಿದೆ ಇವತ್ತು, ಪರವಾಗಿಲ್ಲ. ಇವಾಗ ನಮ್ಮದೇ ಆಗಿ ನಾವು ಮಲ್ಕೋತಾ ಇದೀವಿ ಮನೆಗೆ.
ನಮ್ಮ ಬೀದಿಗೆ ಸುಮಾರು ಹದಿನೈದು ಹದಿನಾರು ವರ್ಷದಿಂದ ರೋಡೇ ಇರಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ, ಚರಂಡಿ ಇರಲಿಲ್ಲ. ಯಾರು ಬಂದ್ರು ಪೊಲಿಟಿಕಲ್ಸ್ ನೋಡೋದು, ಆಗ್ತೀವಿ ಇವತ್ತು ನಾಳೆ ಅಂತ ಹೇಳಿ ಹೊರ್ಟೋಗ್ತಾ ಇದ್ರು. ಇವಾಗ ನಮ್ಮ ಎಂ ಸಿ ಎಸ್ ಸುಧಾಕರ್ ಸರ್ ಅವರ ನೇತೃತ್ವದಿಂದ ನಮ್ಮ ರೋಡು, ಚರಂಡಿ, ನೀರು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಅನುಕೂಲವಾಗಿದೆ. ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸುಧಾಕರ್ ರೆಡ್ಡಿ ಸರ್ ಅವ್ರಿಗೆ. ಇನ್ನು ಮುಂದೆ ಕೂಡ ಸಾಹೇಬರು ಇನ್ನೂ ಒಳ್ಳೆ ಒಳ್ಳೆ ವ್ಯವಸ್ಥೆಗಳನ್ನ ನಮ್ಗೆ ಕಲ್ಪಿಸಿಕೊಡ್ಬೇಕಂತ ತಿಳಿಸ್ತಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ರೋಡ್ ಆಗಿದೆ ಮತ್ತೆ ಇಲ್ಲಿ ಯಾರು ಬರಕ್ಕೆ ಇಷ್ಟಪಡ್ತಿರ್ಲಿಲ್ಲ ಮುಂಚೆ, ಈಗ ಎಲ್ಲರೂ ಬರ್ತಿದ್ದಾರೆ. ಮತ್ತೆ ಮೋರಿ ಆಗಿದೆ, ನೀರೆಲ್ಲ ವ್ಯವಸ್ಥೆ ಆಗಿದೆ. ಅವರೇ ನಮ್ಗೆ ಮುಂದೆನೂ ಅವರೇ ಬೇಕು ಅಷ್ಟೇ.
ಇನ್ನೂ ಒಳ್ಳೆ ನಡೀತಾ ಇದೆ ಚಿಂತಾಮಣಿಯಲ್ಲಿ.
ಒಂದ್ ಅಡಿ ರೋಡ್ ಆಗಿದೆ ಮತ್ತೆ ಕೆಲಸನೂ ನೀಟಾಗಿ ಆಗಿದೆ.
ಒಂದಡಿ ಕಾಂಕ್ರೀಟ್ ತುಂಬಾ ನೀಟಾಗಿ ನಡೀತಾ ಇದೆ. ಒಂದಡಿ ಕಾಂಕ್ರೀಟು ತುಂಬಾ ಚೆನ್ನಾಗಿ ನಡೀತಾ ಇದೆ. ಅನುಕೂಲ ಎಲ್ಲ ತುಂಬಾ ಚೆನ್ನಾಗಿ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ರೆಡ್ಡಿ ಸಾಹೇಬ್ರವರ ಅವ್ರು ಬಂದ್ರೇನೆ ನಮ್ಗೆ ಇದೆಲ್ಲ ನಡೆಯೋದು. ಬೇರೆ ಯಾರು ಬಂದ್ರೂ ಇಂಥ ಕೆಲಸಗಳು ನಡೆಯೋದೇ ಇಲ್ಲ. ಅವರಿಂದಾನೇ ಸಾಹೇಬ್ರು
Next B.
ನೆಕ್ಸ್ಟ್ ಅವರೇ ನಮ್ಗೆ.
ಯಾವಾಗ ಯಾವಾಗ್ಲಾದ್ರೂ ರೋಡ್ ಕೆಲಸಗಳು ಚೆನ್ನಾಗಿ ನಡೆಯುತ್ತಂದ್ರೆ ಸುಧಾಕರ್ ರೆಡ್ಡಿ ಸಾಹೇಬ್ರ ನೇತೃತ್ವದಲ್ಲೇ ನಡೆಯೋದು. ಧನ್ಯವಾದಗಳು ಹೇಳ್ತೀನಿ ಸಾಹೇಬ್.